ಶಿವ, ಓ ಶಿವ, ಎಲ್ಲಿ ಹೋದ ಇವ? ಊಟದ ಕಡೆ ಎಲ್ರು ಹೋದ್ನೋ, ಕಾಣ್ತಾ ಇಲ್ಲಲ್ಲ. ಶಿವ, ಓ ಶಿವ.
ಪುರ್ಸತ್ತ ಇಲ್ಲ ಮಾರ್ರೆ, ಕೆಲಸ ಮಾಡಕ್ಕೂ ಬಿಡೋದಿಲ್ಲ, ಕೆಲಸ ಆತ ಅನ್ನೋದು ಬಿಡೋದಿಲ್ಲ. ಒಂದೇ ಸಮನ ಓದರ್ತಾನ ಜೀವ ತಿನ್ನಕ್ ನಮಗೆ. ಬಂದೆ ಬಂದೆ, ಪುರ್ಸತ್ತ ಇಲ್ಲ ಜನ್ಮಕ್ಕೆ ಅವ್ನು.
No, no, no.
ಸೌಕರ್ಯ ಒಂದೇ ಸಮನೆ ಅಲ್ಲಿ ಒದ್ರಾಗತ್ ಬಿಟ್ರಿಲ್ಲ, ಅಲ್ಲಿ ಕೆಲಸ ಮಾಡಾಕತ್ತೀನಿ, ಅರ್ಧಂಬರ್ಧ ಮಾಡಿ ನಿಮ್ಮ ಹತ್ರ ಕರೀದಕ್ಕೆ ಓಡಿ ಬಂದೆ ನಾನು.
ಏನಿಲ್ಲಪ್ಪ, ಇವತ್ತು ಮಗಳು 12 ಗಂಟೆಗೆ ಬರ್ತೀವಿ ಅಂದಿದ್ಲು ಊರ್ಲಿಂದ, ಇಷ್ಟೊತ್ತಾದ್ರೂ ಬರಲಿಲ್ಲ.
ಬರ್ಬೋತವ್ರಿ, 12 ಗಂಟೆ ಆಗೈತಿ. ಮಗಳ ಒಬ್ಬಕ್ಕೆ ಬರಾಕತ್ತಾಳ, ನಾಳೆ ಎಲ್ಲ ಬರಾಕತ್ತಾನ.
ಏನಾದ್ರು ಸೋಮವಾರಿ ಹಳೆಂದ ಏನು ಸುದ್ದಿ ಇದ್ದಿದ್ದಿಲ್ಲ, ಮಗಳು ಮಾತ್ರ ಬರ್ತಾಳೆ ಅಂತ ಹೇಳ್ಯಾಳ.
ಹಾಂ
ಮತ್ತು ಮಗಳ ಸಂಗಡ ಬರ್ತೈತೆ, ನನ್ನ ಮಗಳನ್ನ ಅಷ್ಟೇ ಕಳಿಸ್ಕೊಡ್ತೇನೆ ನೋಡು. 7 ಸೋಮವಾರಿ ಅವ.
ಸೌಕರ, ನಿಮ್ಮ ಮಗಳ ನಿಮ್ಮ ಮನೆಗೆ ಬಂದ ಬರ್ತಾಳ, ಏನು ಮನೆ ನೋಡಲಿ ಅಂತ ಮಾಡಾಕತ್ತಿರಲ್ಲ. ನನಗೆ ಕೆಲಸ ಅದ, ನಾ ಹೋಗ್ತೀನಿ. ಹಂಗಲ್ಲ, ಏನ್ ಜೊತೆ ಬರಾಕತ್ತಲ್ಲ, ಇಬ್ರು ಕಡೆ ಬಂದ ಬರೋತೋರಿ.
ಹ್ಞೂ ಆಯ್ತು ಹೋಗಪ್ಪ, ಹಂಗಾರೆ ನೀ ಕೆಲಸ ಮಾಡೋಗು, ಕೆಲಸ ಮಾಡೋಗಪ್ಪ.
ಕೆಲಸ ಹೋಗೈತಿ.
ಹಾಂ
ಆಯ್ತು ಆಯ್ತು ಆಯ್ತು.
ಏನು ಬಟ್ಟೆ ಗಿಟ್ಟೆ ಎಲ್ಲ ಒಣಗಾಕಿ ಎಲ್ಲ ಹೊಂಟಿಯಲ್ಲ?
ಊರಿಗೆ ಬರ್ತೇನೆ ಒಂದೆರಡು ದಿನ.
ಎಲ್ಲಿಗೆ?
ನಮ್ಮ ಊರಿಗೆ ನಮ್ಮಪ್ಪ ಹೇಳಿ ಕಳ್ಸ್ಯಾನ.
ಹೌದಾ ಬಾಬಾ, ನನ್ನ ಅರ್ಬಿ ತೊಗೊಂಡಿಲ್ಲ.
ಹ್ಮ್. ನಿನಗೆ ಅದಕ್ಕೆ ಇಲ್ಲೇ ಇರು ನೀನು.
ಇಲ್ಲಿ ಇದ್ದೇ ಮಾಡ್ಲಿ, ಬದ್ನಿಕಾಯಿ ಹಚ್ಚಲೆ?
ಬರೇ ಹಿಂದ್ ಹಿಂದ ತಿರುಗ್ತೀಯಲ್ಲ ಹಂಗ.
ಇಲ್ಲಿ ಇದ್ದೇ ಮಾಡ್ಲೆ ಮರಳ.
ಪಾತ್ರೆ ಅದಾವು, ಬಟ್ಟೆ ಅದಾವು, ಅವನ್ನೆಲ್ಲ ತೊಳೆದ್ ಬಿಟ್ಟು ನಾನು ಹಿಂದಿನ ಬರ್ತೀಯನ?
ಬಾಟೆ ಒಗೆದು ಬಾಂಡೆ ತಿಕ್ಕದ್ ಮಾಡ್ಲೆ.
ಮತ್ತೆ ಯಾರು ಮಾಡ್ಬೇಕು?
ಬೇಡ ಬೇಡ, ನಾನು ಬರ್ತೇನೆ.
ಬೇಡ, ನೀ ಬಂದ್ರೆ ನಮ್ಮ ಅಪ್ಪ ಐತಾನಲ್ಲಿ.
ಇಲ್ಲ ಇಲ್ಲ, ಮಾಮ ಭಾಳ ಕ್ಲೋಸ್ ಆಗ್ಯಾವ ಈಗ.
ಏನ್ ನೀನ್ ಅದು ದುಡ್ದು ಗುಡ್ಡಿ ಹಾಕದ್ರಾಗ ಆಟ ಐತಿ, ಬರ ಬೇಡ, ಇಲ್ಲೇ ಇರು.
ಏ ನಾನು ಬರವನ ಹಿಂದಿಂದ, ನೀ ಬೇಕಾದ್ರೆ ಹೋದ್ರು ನಾನು ಹಿಂದಿಂದ ಬರವನ.
ನಡಿ, ಅರ್ಬಿನಾರ ತುಂಬ್ಕೆ ನಡಿ ಮಾರೆ.
ಅದು ನಾನು ಮಾಡ್ಲೆ.
ಹಾ.
ಈಗ ಮರಳ ಒತ್ತು ಭಾಳ ಆಗತ್ತೆ, ಸ್ವಲ್ಪ ಹಿಡ್ಕೊರ ಮರಳ.
ಹಿಡ್ಕೋರಪ್ಪ.
ಎದಕ್ಕಾರ ಮದುವೆ ಆದ್ವಿ ಅನಿಸ್ಬಿಡತ್ತೆ ನೋಡಿ ನಮ್ಗೆ.
ಈ ಲಗೇಜ್ ಹೊರಕ ಮದುವೆ ಆಗಿದ್ ನೀವು.
No.
ಈ ಬಿಸಿಲು ನೋಡಿ ಎಷ್ಟು, ಚಸ್ಮಾ ಕೊಡು ಇಲ್ಲಿ.
ಹೇ ಇಲ್ಲ, ನನಗೆ ಚಂದ ಆಗೈತದ.
ಏ, ನನ್ ಬಿಸಿಲು ತಂಬಲ್ಲಿ.
ಚಶ್ಮಾ ಕೊಡ್ತೀನಿ, ಬ್ಯಾಗು ತೊಗೋಬೇಕು ನೋಡು.
ಬ್ಯಾಗ್ ಬೇಡ, ನೀನ ಹೊತ್ಕ.
ಅದು ಬ್ಯಾಗ್ ಬೇಡ, ಚಶ್ಮಾ ಬೇಕು.
ನಮ್ಮಪ್ಪ ಚಸ್ಮಾ ಬರ್ಲಿಲ್ಲ ಅಂದ್ರೆ ಬೈತಾನ.
ಅಬ್ಬಾ ಬಾ ಬಾ ಬಾ, ಭಾರಿ ಆಯ್ತು ನಿಮ್ಮ ಅಪ್ಪಂದು.
ಬಾ, ಬೇಡ ಬೇಡ ಬಾ.
ನಿಮ್ಮ ಅಪ್ಪನ ಕರಿ ಮರಳ, ಗೋಣು ಹೊಸಾಗತ್ತದ ನನಗೆ.
ಈ ತಡಿ ಕರಿತೀನಿ, ಯಾಕೆ ಹಂಗ್ ಬಡ್ಕಂತಿದಿ? ಅಪ್ಪಾಜಿ, ಅಪ್ಪಾಜಿ.
ಓ ಮಗಳೇ, ಈಗ ಬಂದ್ರೇನಮ್ಮ? ಏನು ಎಂಥ ಬಿಸ್ಲಾಗ ಬಂದಿರಮ್ಮ? ಸಂಜೆ ಮುಂದೆ ಆದ್ರೂ ಬರೋಕ ಬೇಡ ತಂಪತ್ನಾಗ. ಈ ಮನೆ ಬಿಸ್ಲಾಗ ಬಂದ್ರೆ ಅವೆಲ್ಲ ಮಕ ಇಕ ನೋಡಿ ಯಾರ ಮನೆ ಆಗಿದೆ. ಇರ್ಲಿ ಬಾರವ, ಬಾ ಒಳಗೆ ಬಾ.
No, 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 no.
ಅಲ್ಲ, ಅಳಿಯ ಅಂದ್ರೆ ಕಿಮ್ಮತ್ತಿಲ್ಲ ಏನೋ ಅವನು. ಇದ್ರ ಹೊರಗೆ ಸಿಗೊಂಡು ಏನ್ ತಾಗ್ಯಾಕರ ಕರಿಬಾರ್ದ ಒಂದು ಮಾತು. ಆತ್ಪ ಅಂದ್ರೆ ಹಾಂ ಹೋಗೇ ಬಿಟ್ಲೆ, ಯಪ್ಪ ಯಪ್ಪ ಅನ್ಕೊಂತ. ಇಲ್ಲೇನು ನಾನು ಸಾಯ್ಲೆ?
ಏ, ಇಲ್ಯಾಕ್ ನಿಂತಿ? ಬಾ ಒಳಗ.
ಕರಿಬೇಕ ಬೇಡ ಮರಳ? ಹಂಗ ದುಡ್ದು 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 ಯಪ್ಪ ಅನ್ಕೊಂತ ಹೋದ್ರ
ನನ್ನಿಂದ ಬಂದಿಯಲ್ಲ, ನನ್ನಿಂದ ಬರಾಕ್ ಬರ್ಲಿಲ್ಲ.
ಏನ್ ಬರ್ರಿ ನೋಡಪ್ಪ. ಕರಿಯಲಾರದ ಮನೆಗೆ ಹೋಗುವನ ಹರಕ ಕೆರದಿಂದ ಹೊಡಿ ಎಂದನಯ್ಯ ಸರ್ವಜ್ಞ ಅಂತ ವಚನಗಳದಾವ.
ಇದಕ್ಕೇನ್ ಕಡಿಮೆ ಇಲ್ಲ. ಇಲ್ಲೇ ಬರಂಗಿದ್ರ ಬಾ, ಇಲ್ಲಾಂದ್ರ ಅಲ್ಲೇ ಹೊತ್ಕೊಂಡ್ ನಿಲ್ಲು.
ಈಗ ಬರ್ತಾನ ನೀನು ಇಲ್ಲೇ ಇಟ್ಬಿಡ್ತೀವಿ.
ಬಾ ಮತ್ತ.
ಮಾವರ, ಮಗಳು ಬಂದಾಗ ಮಗಳು ಅಷ್ಟೇ ಕರೆದ್ರಿ, ನಾನು ಅಳಿಯ ನಾನು ಹೊರಗೆ ನಿಲ್ಲಿಸ್ಬಿಟ್ರಲ್ರಿ.
ಹ್ಞೂ
ಗೋಡ್ ಅನ್ನೋದು ಇನ್ನೂ ಸಾಗತ್ತ ನೋಡ್ರಿ, ಬ್ಯಾಗ್ ಹೊತ್ಕೊಂಡು.
ಹೌದಲ್ಲ, ಹೊಟ್ಟೆ ಉರಿದಿದ್ದಿಲ್ಲ ನಂದು.
ಹ್ಞೂ ರೀ, ಹೌದ್ರಿ,
ಅಲ್ಲಿ ನೋಡಲ್ಲಿ, ಅದೇನದು?
ಚಿಗಿರಿ ರೀ.
ಹ್ಞೂ, ಅದು ನೋಡಿ ಸ್ವಲ್ಪ, ನಿನಗೆಲ್ಲ ಗೊತ್ತಾಗತ್ತೆ.
ಈ ಬಿಸಿಲಾಗ ಎಲ್ಲಿ ಅಂತ ಕರ್ಕೊಂಡ್ ಹೊಂಟಿ ಮರ? ಇನ್ನೂ ದೂರ, ಎಷ್ಟು ದೂರ ಅಂತ ಹೋಗ್ಬೇಕ?
ಏ ಬಾರ, ಹಂಗ ಸಿಗ್ತಾವನ? ಹಾ, ಹುಡುಕ್ಬೇಕ, ಹುಡುಕಿದ್ರೆ ಎಲ್ಲ ಸಿಗ್ತಾವು. ನಾನು ನೋಡಿ ಇಟ್ಟೇನಿ, ಏನ ಸಿಗ್ತೈತಿ, ಹೋಗೋಣಂತ ಬಾ.
ಹಾ,
ಇಲ್ಲೇ ಐತಿ, ಭಾಳ ದೂರ ಇಲ್ಲ. ಸ್ವಲ್ಪ 4 ಹೆಜ್ಜೆ ಮುಂದೆ ಹೋದ್ರೆ ಬರ್ತೈತಿ. ಬಾ ಹೋಗಂಬಾ.
ಏ ನಾಲ್ಕು ಜ್ವಾಳ ಮರ, ಬಿಸಿಲು ಅನ್ನೋದು ನಾ ಕರ್ಗಕ್ಕನಪ್ಪ ಅದಕ್ಕೆ.
ಏ ನೀನ ಕನ್ಯಾ ಸಿಗಬೇಕು ಅಂದ್ರೆ ಬಿಸಿಲು ಆದ್ರೂ ಆಟ, ಮಳೆಗಾಲ ಆದ್ರೂ ಆಟ, ಚಳಿಗಾಲ ಆದ್ರೂ ಆಟ, ಹುಡುಕ್ಬೇಕು.
ಹಾಂ,
ಬಾ ಹೋಗಂಬಾ, ಇಲ್ಲೇ ಐತಿ, ಬಾ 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 ಹೋಗಂಬಾ ಬಾ ಬಾರ, ಇಲ್ಲೇ ಐತಿ ಬಾರ ಬಾರ ಮರೆ ಬಾ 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 ಹೋಗಂಬಾ.
ಅದಾನ ಹೇಳ್ಬೇಕ ಬೇಡ ಮರ? ಸುಳ್ಳ ಬಿಸಿಲ ಹಂಗ ಕರ್ಕೊಂಡ್ ಹೊಂಟ್ಬಿಟ್ಟಿಲ್ಲ. ಹುಡುಗಿ ಹೆಂಗೈತೆ ಯಾರಿಗೆ ಗೊತ್ತದು?
ಏ ಆಯ್ತು ಬಾ, ಚಂದ ಆಯ್ತು ಬಾ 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 ಹೋಗಿಂದ ಗೊತ್ತ.
ಬಾ, ಹುಡುಗಿ ನೋಡಿ ಏನಿಲ್ಲ ಮತ್ತೆ.
ಹಾಂ ಏ ನಾನು ನೋಡಿ
ಕಾರ್ ಗೀರ್ ಮಸ್ತ್ ಐತಿ, ಅಡ್ಡಿ ಇಲ್ಲ. ಹುಡುಗಿ ಹೆಂಗದ ಮತ್ತೆ?
ಕಾರ್ ಹೆಂಗೈತೆ ನೋಡಿಲ್ಲ, ಹುಡುಗನ ಹಂಗೆ ಇರ್ತೈತಿ.
ಚಲೋ ಐತಿ. ಮತ್ತೆ ಕಾರ್ ಕಪ್ಪು ಐತಿ ಅದಕ್ಕಂದೆ.
ಏ ಹಂಗಲ್ಲ ಅದೇ ಗಾಡಿ ಮಾತು ಕೇಳಿಯಲ್ಲ, ಆಕಳು ಕಪ್ಪ ಆದರೆ ಹಾಲು ಕಪ್ಪೆ ಇಲ್ಲ, ಹಾಲು ಬೆಳಗ ಇರ್ತೈತಿ.
ಕೇಳೇನಿ. ಹಾಂ ಹಾಂ ಹಾಂ. ಓಹೋ, ಆಕಳು ಕಪ್ಪಿದ್ದರೂ ಹಾಲು ಬೆಳ್ಳಗಿರ್ತೈತಿ ಅಂತಿ.
ಹಾ ಹಂಗ ಹುಡುಗಿ ಚಲೋ ಅದಳ.
ಅಲ್ಲ, ನನಗೊಂದು ಕ್ಯೂರಿಯಾಸಿಟಿ ಅಲ್ಲ, ಹುಡುಗಿ ಚಲೋ ಐತಿಲ್ಲ ಅಂತ.
ಏ ಅಡೇ ಹೋಗೋಣ ಬಾ, ಬರೀ ಮಾತಾ ನೋಡು, ಮಾತು ಬಂಗಾರ ಅದೇನ ಅಂತಾರಲ್ಲ, ಬಾ ಬಾ ಬಾ.
ಸಿಗದ ಕಷ್ಟ ಅಂದೇನ ಹುಡುಗಿ.
ಹ್ಞೂ ಮೊದ್ಲು ಕನ್ಯಾ ನೋಡಮ್ಮ ಬಾ. ಒಳಗ ಯಾರಿರೋ?
ಏ ಅವಲ್ಲ, ಏ ಯಾರು?
ಏ ಯಾಕೋ? ಏ ಇಳಿಸೋ ಮರೆಯ, ಹೆದರಿ ಹೋತದ.
ಪಾಪ ಯಾಕ
ಬಾ ಬಾ ಬಾ, ಏನಾಗಲ್ಲ ಬಾ.
ಕಂದಿನ ಹಿಡ್ಕೊಳಲ್ಲ ಮರ.
ಮಾಲಕಲ್ ಹೋದಾರ.
ಹೌದು, ಇವ್ರು ಯಾರು ಮಾಲಕರು ಅದಾರ ಒಳಗ?
ಇವ ನನ್ನ ಮಗ ಕನ್ಯಾ ನೋಡಕ್ ಬಂದಿದ್ವಿ.
ಯಾರು ಅವಕ್ಕನ ಅವಕ್ಕನ ನೋಡಕ್ ಬಂದಾರ ಇವ್ರ?
ಹಾ ಹೌದು ಹೌದು ಹೌದು.
ಎದ್ದಾರೆ ಅವ್ನು ಮರ್ರೆ, ಅವ್ನ ಕಂದಿನ ಹೇಳಿ ಕೂಡಕ್ಕಲ್ಲ ಅವ.
ಏ ಸ್ವಲ್ಪ ಪುಕ್ಕಲ್ ಅದಾನವ.
ಹಾ
ಏನ ನಾನು ಇವ್ರಪ್ಪ, ಏನ ನಿಮ್ಮ ಮಾಲಕರನ್ನ ಕರಿ ಒಂದೇಟು ಒಳಗೆ ಹೋಗಿ.
ಇರಲ್ಲ, ಇಲ್ಲೇ ಕೂಡ್ರಿ ಹಂಗಾರೆ.
ಹಾಂ ಆಯ್ತು ಆಯ್ತು, ಕರಿ ಕೊಂಡಿರ್ತೇವೆ, ಬರ್ರಿ ಕರಿ ಕೊಡ್ತೇವೆ.
ಹಾ ಸೌಕರ, ಸೌಕರ ಯಾಕಪ್ಪ ಮಂದ ಅವ.
ಯಾಕೆ ಶಿವು, ಯಾಕೆ ಕರ್ದಿ?
ಅವಕ್ಕ ನೋಡಕ ಗಣ್ಣವ್ರು ಬಂದಾರ,
ಹೌದಾ? ಏ ಕರಿ ಕರಿ ಹಂಗಾರ, ಒಳಗೆ ಕರಿ, ಒಳಗೆ ಕರಿ ಪರಣ.
ಕರ್ಕೊಂಬಂದ್ಬಿಡ್ಲೆ.
ಹಾಂ, ಕರ್ಕೊಂಬ ಕರ್ಕೊಂಬ.
ಬರ್ತೇವೆ ತಡಿಯೋ, ಅದು ಇಳಿಸದನ ನೀ ಏನು ಹಿಡ್ಕೊಂಡು ಅಡ್ಡಾಡಕತ್ತೀರಿ.
ಹಾ ಬಾ ಬಾ
ಹಾಂ ಬಂದು ಬಂದು ಬಾ ಬಾ ಬಾ
ನಡ್ರಪ್ಪ. ಸಾಕೋರಿಗೆ ಹೇಳೇನಿ ಆಗ್ಲೇನ, ಹೋರಿ ಹೋರಿ ಒಳ ಹೋಗ್ರಿ.
ಹಾಂ ಕಣ್ಣಿನ ಹೋಗ್ತಾರಲ್ರಿ.
ನಡ್ರಿ.
<laughs> No, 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 no. <laughs>
ನಮಸ್ಕಾರ. ಹಾಂ, ನೀವೆಲ್ಲ ಕುಂದ್ರ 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 ಕುಂದ್ರ.
ಹಾಂ ಹ್ಞೂ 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 ಹ್ಞೂ.
ಹ್ಞೂ, ಅಂದಂಗೆ ಅವತ್ತು ನೀವು ಬಂದಿದ್ರಲ್ಲ, ನೀವ ಅಲ್ಲ?
ಹಾಂ ನಾವರೇ ಅವತ್ತು ಬಂದಿದ್ವಿ.
ಹಾಂ, ಏನು ಮಾಡ್ತೇನ್ರಿ ಹುಡುಗ?
ಹುಡುಗ್ರೆ ಅದ ಸಾತ್ ಫೇಲ್ ಇಂಜಿನಿಯರಿಂಗ್ ಮಾಡ್ತಾನೆ ರೀ.
ಹಾಂ ಹಾಂ, ಸಾಫ್ಟ್ವೇರ್.
ಅಲ್ಲಲ್ರಿ, ಸಾಫ್ಟ್ವೇರ್ ಇಂಜಿನಿಯರ್ ಅನ್ನಕ್ಕೆ ಹೋಗ್ಯಾರ ಅವ್ರು.
ಹಾಂ ಅದ ವೇರ್ ಇಂಜಿನಿಯರಿಂಗ್.
ಹಾಂ, ಸಾಫ್ಟ್ವೇರ್ ಇಂಜಿನಿಯರ್ ಅಡ್ಡಿಲ್ಲ, ಚಲೋ ಮಾಡ್ಯಾನ ಡಿಗ್ರಿ, ಚಲೋ ಮಾಡ್ಯಾನ. ನಾ ಅದನ್ನ ಸಾಫ್ಟ್ವೇರ್ ಅಂತ ಕೇಳಿದ್ದೆ, ಇದು ಸಾತ್ ಫೇಲ್ ಅಂದ್ರೆ ಅಂತ ನನಗೆ ಕನ್ಫ್ಯೂಸ್ ಮಾಡಿಲ್ಲ.
ಹ್ಞೂ ಹಾಂ
ಚಲೋ ಡಿಗ್ರಿ ಅದು, ಸಾಫ್ಟ್ವೇರ್ ಅಂದ್ರೆ ಇಂಜಿನಿಯರ್ ಚಲೋ
ಇಲ್ಲ ಇಲ್ಲ,
ಏ ಮಾಡ್ಯಾನ್ರಿ ಮಾಡ್ಯಾನ್ರಿ ಮಾಡ್ಯಾನ.
ಡಿಗ್ರಿ ಅದು. ಹಾಂ ಹಾಂ, ಅಂದ್ರೆ ನೀವು ನಮ್ಮ ಅವ್ವಕ್ಕನ ತೋರಿಸ್ಬೇಕ ಈಗ?
ಹ್ಞೂ ಹಾಂ ಹೌದ್ರಿ, ಹೌದು ಹೌದು.
ಅವ್ವಕ್ಕನ ಕರೆಸ್ಲಾ?
ಏ ಕರ್ಸ್ರಿ ಕರ್ಸ್ರಿ, ಏ ಕರ್ಸ್ರಿ.
ಕರೆಸ್ಲಾ ಅವ್ವಕ್ಕನ? ಹಾಂ, ಕರೆಸ್ತೇನೆ. ಅಕ್ಕ ಬಾರಮ್ಮ ಇಲ್ಲಿ.
ಓ.
ಕುಂದ್ರಮ್ಮ, ಕುತ್ಕೊಳ್ಳಮ್ಮ. ನೋಡ್ರಿ, ಇವಳೇ ನನ್ನ ಮಗಳು ಅವ್ವಕ್ಕ ಅಂತ.
ಅವಕ್ಕ ಹಾಂ ಹಾಂ ಅವ್ವಕ್ಕ.
ಅವಕ್ಕಲ್ರಿ, ನಮ್ಮ ಮನೆ ದೇವ್ರದು ಅವ್ವಕ್ಕ ಅಂತ ಇಟ್ಟಿವಿ.
ಹಾಂ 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 ಚಂದ ಐತೆ ಹೆಸರು.
ಹ್ಞೂ ಹ್ಞೂ.
ಏನಾರ ಕೇಳ್ತಿ ಕೇಳಪ್ಪ.
ಏನವ್ವ, ಏನು ಓದಿದಿ?
ಡಿಗ್ರಿ ಓದೇನ್ರಿ.
ಡಿಗ್ರಿ.
ಹ್ಞೂ ರೀ.
ಹಾಂ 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 ಭಾಳ ಚಲೋವ. ಅಡ್ಡಿಲ್ಲ ಅಡ್ಡಿಲ್ಲ.
ನಂದು ಹೇಳು, ನಂದು ಹೇಳು.
ನಮ್ಮ ಹುಡುಗ ನೋಡು ಏನು ಇವ ಸಾತ್ಪೇಲ್ ಇಂಜಿನಿಯರಿಂಗ್ ಓದ್ಯಾನ.
ಹ್ಞೂ ರೀ. ನೋಡಿದೆ. ಸತ್ಪಿಲ್ಲ ಅಂದ್ರೆ ಏನಪ್ಪಾಜಿ?
ಅಲ್ರಿ, ಅಲ್ಲವ, ಸಾಫ್ಟ್ವೇರ್ ಇಂಜಿನಿಯರು ಹಂಗೆ ಹೇಳೋದ್ರ ಬದಲು ಸಾತ್ ಫೇಲು ಅಂತಾರೆ ಅವರು. Software engineer.
ಹಾಂ ಹಾಂ ಅದ ಅದ ಅದ
ನಾವೊಮ್ಮೆ ಮಗಳನ್ನು ತೋರಿಸಿದ ಮೇಲೆ ನಾಳೆ ಹೇಳಿ ಕಳಿಸ್ತೀವಿ, ನಾಡ್ದು ಹೇಳಿ ಕಳಿಸ್ತೀವಿ ಅನ್ನೋ ಸಂಪ್ರದಾಯ ನಮ್ಮಲ್ಲಿಲ್ಲ.
ಹಾಂ
ಹುಡುಗ ಹುಡುಗಿಗೆ ಮನಸ್ಸು ಬಂದೈತಿ ಅಂದ್ರೆ ಹುಡುಗನ ನೋಡಿ ಹುಡುಗ ತಿಳ್ಕೊಳ್ಳಿ, ಹುಡುಗಿ ನೋಡಿ ಹುಡುಗ ತಿಳ್ಕೊಳ್ಳಿ. ಎರಡು ಮಂದಿಗೆ ಒಪ್ಪಿ ಬಂದೈತಿ ಅಂದ್ರೆ ನಾನು ಎಲ್ಲರ ಕಲ್ಯಾಣ ಮಾಡೋದು ಮದುವೆ ಮಾಡೋದು. ಹೌದಾ?
ಏ ಆಗಲಿ ರೀ.
ಆಗ್ಲಿ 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 ಆಗ್ಲಿ.
ಕೇಳ್ರಿ ಅವ್ರಿಗೆ, ಹುಡುಗನಿಗೆ ಏನಾದರೂ ಹುಡುಗಿ ಮನ್ಸು ಬಂತ ಹಾಗೆ ಕೇಳ್ರಿ. ನಾಳಿಂದ ಮತ್ತೆ ಮಾತಾಡೋಣ.
ಆಯ್ತು ಆಯ್ತು ತಗೋರಿ, ನೀವು ಹೆಂಗೆ ಹೇಳ್ತೀರಿ ಹಂಗೆ ತಗೋರಿ.
ಕಲ್ಯಾಣ
ಮತ್ತೇನಪ್ಪ ಹೆಂಗೋ ಮತ್ತು ನೋಡಪ್ಪ, ಹುಡುಗಿ ಹೆಂಗದಾಳ ನೋಡು. ಹಾಂ, ಮಸ್ತ್ ಬಿಡಲೇ, ಇಲ್ಲಿ ಅಂತ ತೆಗ್ತಿದಿ ಹೆಂಗದಾಳ ಹೇಳು, ಮುಗಿಸಿಬಿಡ್ತಾನೆ, ಮಾತಾಡ್ಬಿಡ್ತಾನೆ.
ಮಸ್ತ್ ಅದಪ್ಪ. ಹ್ಞೂ ಹ್ಞೂ ನನಗೆ ಒಪ್ಪಿಗೆ ಐತಪ್ಪ.
ಒಪ್ಪಿಗೆ ಐತೆ, ಮಾತಾಡ್ಲೆ ಹಂಗಾರೆ?
ಹ್ಞೂ ಹ್ಞೂ ಏ ಮಾತಾಡ ಮರೆ, ಬಿಟ್ಟರೆ ಸಿಗಂಗಿಲ್ಲ.
ಹಾಂ, ಮುಗಿಸೇ ಬಿಡಣ ತಗೋ.
ಹಾಂ ಹಾಂ.
ಆಯ್ತು ಆಯ್ತು.
ಏನಂತನ್ರಿ ಹುಡುಗ, ಏನು ಒಪ್ಪಿಗೆ ಐತೆ?
ಹುಡುಗ್ರಿ?
ಹಾಂ
ಏ ನಮ್ಮ ಹುಡುಗ ಹ್ಞೂ ಅಂದಾನ್ರಿ.
ಅಂದಂದ್ರೆ
ಮೊದಲೇ ಬರಗೆಟ್ಟ ಕುಂತದು ಹ್ಞೂ ಅಂದಾನ್ರಿ. ಮತ್ತು ಒಂದು ನಿಮ್ಮ ಹುಡುಗಿದ ಒಂದು ಒಪಿನಿಯನ್ ಕೇಳಿಬಿಡ್ರಲ್ಲ.
ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ.
ಹ್ಞೂ ಕೇಳ್ರಿ ಕೇಳ್ರಿ.
ಅಮ್ಮ ಅವಕ್ಕ ಹುಡುಗ ನಿನಗೆ ಪಾಸ್ ಆದ್ನೇನಮ್ಮ?
ಹ್ಞೂ ಅಪ್ಪಾಜಿ.
ನೋಡಮ್ಮ, ನೀನು ನಾಚ್ಕೊಂಡೆಲ್ಲ ಹೇಳೋದು ಬೇಡ, ಜೀವನದಲ್ಲಿ ಒಂದ್ಸಲ ಮದುವೆ ಆಗ್ಬೇಕಾಗ್ತೈತಿ. ನೀನು ಹ್ಞೂ ಅಂದ್ರೆ ಹ್ಞೂ ಅನ್ನು, ಇಲ್ಲ ಒತ್ತಾಯಕ್ಕೆ ಇದು ಮಾಡಬೇಡ, ಮತ್ತು ಬೇರೆ ಕಡೆ ನೋಡೋಣ.
ನೀವು ಹೆಂಗೆ ಹೇಳ್ತೀರ ಹಂಗೆ ಅಪ್ಪಾಜಿ.
ಹಾಂ, ಇದು ನೋಡಮ್ಮ, ತಂದೆ ಮೇಲಿಟ್ಟಂಥ ಮಕ್ಕಳು ಯಾವಾಗಲೂ ತಂದೆ ಹೇಳ್ದಲ್ಲೇ ಮದುವೆ ಆಗ್ತೀವಿ ಅಂತೇಳಿ ಏನು ಹೇಳ್ದಲ್ಲ, ನನಗಂತೂ ಭಾಳ ಖುಷಿ ಆಯ್ತು. ನೀ ತಂದೆಗೆ ಮಗಳಿದ್ದಂಗೆ ಇದೆಯಾ. ನಮ್ಮ ಮಗಳು ಒಪ್ಪ್ಯಾಳ, ನಿಮ್ಮ ಮಗನೂ ಒಪ್ಪ್ಯಾನ.
ಹ್ಞೂ ಹ್ಞೂ
ಆದ್ರೆ ನಾವು ನೀವು ಕೂಡಿ ಎಲ್ಲರ ಒಂದು ಸಿಂಪಲ್ ಇದರಲ್ಲಿ ಮದುವೆ ಮಾಡಿ ಮುಗಿಸೋಣ.
ಹೆಂಗ್ರಿ ಜಬರ್ದಸ್ತ್ ಅದ್ದೂರಿಯಾಗಿ ಮದುವೆ ಮಾಡೋಣಂತ?
ಅಲ್ಲ ಬೀಗ್ರೆ, ಅದ್ದೂರಿಯಾಗಿ ಮಾಡಿದ್ರು ಒಂದು ಏನರ ಅಂತಾರ, ಅದ್ದೂರಿ ಆಗದಂಗಿದ್ರು ಮಾಡ್ತಾ ಏನರ ಜನರಾದ್ರೂ ಒಂದು ಅಂತಾರ.
ಹಾಂ ಹಾಂ ಹಾಂ
ಇದನ್ನ ಆ ಜನರಿಗೆ ಕಟ್ಕೊಂಡು ಬೇಡ, ಯಾವ್ದಾರು ಒಂದು ದೇವಸ್ಥಾನದಲ್ಲಿ ಆದ್ರೂ ಸಹ ಒಂದು ಕಲ್ಯಾಣ ಕಾರ್ಯಕ್ರಮ ಮುಗಿಸಿ ಅದೇ ಉಳ್ದಂಥ ದುಡ್ಡನ್ನು ಯಾರು ಬಡಬಗ್ರಿಗೆ ಹಂಚೋಣ.
ಹ್ಞೂ ಬೆಸ್ಟ್ ನೋಡ್ರಿ ಇದು.
ಹಾಂ ಮಾಡೋಣ್ರೆ?
ಹೆಂಗ ಮಾಡೋಣ್ರಿ ನಾವು? ಹೇ ಮಾಡೋಣ್ರಿ.
ಹ್ಞೂ, ಆಯ್ತು ಆಯ್ತು ಆಯ್ತು,
ಏ ಮದುವೆನ ನಾಲ್ಕು ಮಂದಿ ಹೌದು ಹೌದು ಅಂದಿರ್ಬೇಕು ಹಂಗೆ.
ಮಾಡೋಣ.
ಹಾಂ ಹಂಗೆ ಮಾಡೋಣ್ರಿ.
ಹ್ಞೂ
ಒಂದು ದೇವ್ರ ಸನ್ನಿಧಿ ಒಳಗೆ ಆಕತ್ತಂದ್ರೆ ಹುಡುಗಗ ಹುಡುಗಿಗೆ ಒಂದು ಆಶೀರ್ವಾದ ಇರ್ತದೆ ದೇವ್ರದ್ದು. ಹಾಂ ಸಾಕು ಬಿಡ್ರಿ, ಮಂದಿ ಹೆಂಗಿದ್ರು ಅಂತಾರ.
ಹ್ಞೂ ಹ್ಞೂ, ಹೌದು ಹೌದು, ಹ್ಞೂ ಅಂತಾರ್ರಿ ಅಂತಾರ್ರಿ.
ಏ ಮಾಡೋದ ರೀ, ಮಾಡೋಣ್ರಿ, ಮಸ್ತ್ ಮಾಡೋಣ.
ಹ್ಞೂ ರೀ, ಹ್ಞೂ ಹ್ಞೂ.
ಹ್ಞೂ.
ನಮಸ್ಕಾರ ರೀ.
ನಮಸ್ಕಾರ.
ಸಾವ್ಕಾರ ಅದಾರ ರೀ?
ಸಾವ್ಕಾರ ಅದಾರ, ನೀವ್ಯಾರು ಗೊತ್ತಾಗ್ಲಿಲ್ಲ.
ಮೊನ್ನೆ ಮದುವೆ ಆತಲ್ಲ, ಅವ್ರ ತಮ್ಮಾರ ನಾವು.
ಹಾಂ, ಓ ಅವಕ್ಕನ ಗಂಡನ ತಮ್ಮನ.
ಹಾಂ ಹಾಂ ಹಾಂ.
ಹಾಂ ಹಾಂ ಹಾಂ. ಅವತ್ತು ಮದುವೆ ದಿವ್ಸ ಕಾಣಲಿಲ್ಲ ನೀವು.
ಇಲ್ಲ, ನಾವು ಊರಾಗಿದ್ದಿಲ್ಲ.
ಹಾಂ
ನಾವು ಊರಾಗಿಲ್ದ ಮದುವೆ ಆಗೈತೆ ಅದು.
ಹಾಂ, ನಿಮ್ಮನ್ನು ಬಿಟ್ಟು ಮದುವೆ ಮಾಡ್ಕೊಂಬಿಟ್ರ ಅವ್ರು.
ಹಾಂ, ಅದಕ್ಕೆ ಬಂದು ಮಾತಾಡ್ಸೋಗೋಣ ಅಂತ ಬಂದೆ.
ಹಾಂ, ಬರ್ರಿ ಬರ್ರಿ, ಒಳಗದ ಬರ್ರಿ. ಸಾವ್ಕಾರನ ಭೇಟಿ ಮಾಡಿಸ್ತಾನೆ, ಒಂದು ನಿಮಿಷ ತಡ್ರಿ.
ಹಾಂ ಸರಿ.
ಸಾವ್ಕಾರ, ಸಾವ್ಕಾರ,
ಯಾರು? ಏನಪ್ಪ ಶಿವು,
ಸಾವ್ಕಾರ, ಬರ್ರಿ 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 ಬರ್ರಿ.
ಏನಪ್ಪ?
ಇವರು ನಮ್ಮ ಅವಕ್ಕರ ಮದುವೆ ಮಾಡ್ಕೊಂಡಾರಲ್ಲ,
ಸರಿ.
ಹಾಂ,
ಹಾಂ, ಅವ್ರ ತಮ್ಮ ಅಂತ ಇವರು ನಿಮ್ಮನ್ನ ಭೇಟಿ ಆಗ್ಬೇಕಂತ.
ಬರ್ರಿ, ಒಳಗೆ ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಳಗೆ ಕೂತ್ ಮಾತು.
ಇಲ್ಲ ಇಲ್ರಿ, ಸ್ವಲ್ಪ ಏನೋ ವಿಷಯ ತಿಳಿಸಿತ್ತು, ಅರ್ಜೆಂಟ್ ಕೆಲಸ ಇತ್ತಂದು.
ಅಲ್ಲ ಅಲ್ಲ, ಒಳಗೆ ಕೂತ್ ಮಾತಾಡ್ಲಿಕ್ಕೆ ಆಕೈತು.
ಇಲ್ಲ, ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸ ಇತ್ತು ರೀ, ನಿಮ್ಗೆ ವಿಷಯ ತಿಳಿಸಿ ಹೋಗೋಣ ಅಂತ ಬಂದಿದ್ದೆ ನಾನು.
ಹ್ಞೂ,
ನಡ್ರಿ, ಅಷ್ಟು ಕರೆಯಾಕತ್ತಾರ, ಒಳಗೆ ಕುತ್ಕೊಂಡು ಮಾತಾಡ್ ನಡ್ರಿ.
ಇಲ್ರಿ, ನೀವು ಹೇಳ್ತಿದ್ದೆ ಕುಂದಿರ್ತಿದ್ದೆ, ಸ್ವಲ್ಪ ನಂಗೆ ಅರ್ಜೆಂಟ್ ಕೆಲಸ ಐತಿ, ಸ್ವಲ್ಪ ವಿಷಯ ತಿಳಿಸಿ ಹೋಗ್ಬಿಡ್ತೇನೆ ನಾನು.
ನೀವು ಅಲ್ಲಿಂದ ಇಲ್ಲಿ ಮಟ ಬಂದ್ರಿ, ಒಂದು ಸ್ವಲ್ಪ ಕುಂತ ಚಾಗಿ ಕುಡ್ಕೊಂಡು ಹೋದ್ರೆ ಚಲೋ ಐತ್ರಿಪ್ಪ.
ಇಲ್ಲ, ಕೂಡ್ತಿದ್ದೆ, ಅರ್ಜೆಂಟ್ ಕೆಲಸ ಐತಿ ನನಗೆ.
ಹೌದಾ?
ಹಾಂ,
ಯಾಕಾರ ಏನೋ ವಿಷಯ ಐತೆ ನೋಡ್ರಪ್ಪ ಹೇಳೋದು.
ಈಗ ನಿಮ್ಗೆ ನಮ್ಮ ಅಪ್ಪ ನಮ್ಮ ಅಣ್ಣ ಅವರಿಬ್ಬರು 420ನವರು. ಈಗ ಮದುವೆಗೆ ನಮ್ಮ ಮೊದ್ಲು ನೋಡಕ್ಕೆ ಬಂದಾಗ ನಿಮ್ಗೆ ಏನಂತ ಹೇಳಿದ್ರು ಅವರು?
ಹ್ಞೂ ಹ್ಞೂ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ ನನ್ನ ಮಗ ಅಂತ ಹೇಳಿದ್ರು.
ಏನಂದ್ರಿ?
Software engineer.
Software engineer ಅಂತ ಹೇಳಿದ್ರಿ?
ಹೌದು ಹೌದು, ಸಾಫ್ಟ್ವೇರ್ ಇಂಜಿನಿಯರ್ ಅನ್ನೋದಕ್ಕೆ ನನ್ನ ಮಗಳು ಕೊಟ್ಟೆ. ಇಲ್ಲಾಂದ್ರೆ ಎಂತೆಂಥ ಬೇರೆ ಬೇರೆ ವರಗಳು ಬಂದಿದ್ವು.
ಇಲ್ಲ
ಹಂಗ ಸಾಫ್ಟ್ವೇರ್ ಇಂಜಿನಿಯರ್ ಅಂದ ತಕ್ಷಣ ನನ್ನ ಮಗಳನ್ನ ಕೊಟ್ಟೆ.
ಇಲ್ಲ, ನಿಮ್ಗೆ ಸಾಫ್ಟ್ವೇರ್ ಅಂದ್ರೆ ಅವರು ಸಾತ್ ಫೇಲ್ ಸಾತ್ ಫೇಲ್ ಅಂದ್ರೆ ನೋಡ್ರಿ ನೆನಪು.
ಹ್ಞೂ ಸಾತ್ ಫೇಲ್, ಏಳನೇತ ಫೇಲು.
ಹಾಂ ಹಾಂ ಹಾಂ, ಹಂಗಂದಾರ್ರಿ ಅವರು.
ಇಲ್ಲ ರೀ, ಸಾಫ್ಟ್ವೇರ್ ಅಂತ ಹೇಳ್ಯಾರ, ಸಾಫ್ಟ್ವೇರೇ ಹೇಳ್ಯಾರ.
ಹಾಂ, ಇಲ್ಲ ರೀ, ನಿಮ್ಗೆ ಅವರು ಸುಳ್ಳು ಹೇಳ್ಯಾರ. ಅವನಾಗಿದ್ದು ಏಳನೇ ಫೇಲ್ ಅವ.
ಸಾವ್ಕಾರ ಮೋಸ್ಪಡೆ ಮಗಳ.
ಮದುವೆ ಅಂತೂ ಮಾಡಿಬಿಟ್ಟೇನಿ.
ಹಾಂ, ಮತ್ತೆ ಅನುಭವಿಸ್ಬೇಕು ಈಗ.
ದೇವರೇ ಅದನ್ನು ಒಳ್ಳೆಯ ದಾರಿ ತೋರಿಸ್ಬೇಕು. ನೀವು ಇದಕ್ಕೆ ಏನಂತೀರಿ? ವ್ಯಕ್ತಿಗಳಾದರೂ ಹೇಗೆ?
ಅವರು ವ್ಯಕ್ತಿಗಳು ಒಳ್ಳೆಯವ್ರೇ, ಅವ್ರಿಗೆ ದುಡ್ಡಿನ ಆಸೆ ಭಾಳ ಐತಿ.
ಹ್ಞೂ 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 ಹ್ಞೂ
ಈಗ ನಾವು ಹೊರಗೆ ದುಡ್ಕೊಂಬರ್ಬೇಕು, ಮನೇಲಿ ಇಟ್ಟಿರ್ಬೇಕು, ಇವ್ರ ಎಫ್ಷನ್ ಖರ್ಚು ಮಾಡೋದು ಮಜಾ ಮಾಡೋದು ಮಾಡ್ತಾರೆ.
ಇದು ಹೆಂಗಾಗ್ಯದ ಗೊತ್ತೈತೇನ್ರಿ? ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಕೊ ಅಂತಾರ.
ಹ್ಞೂ
ಅವ ಒಂದ ಒಂದು ಸುಳ್ಳು ಹೇಳಣ ಅವ. ಆದ್ರೆ ಇವ 420 ಅಂತಾರಪ್ಪ, ಅದು ಸ್ವಲ್ಪ ಕನ್ನಡ ಚಲೋ ಹಳೆ ನೀವು.
ಅದೇ ರೀ. ಇಲ್ಲ ರೀ, ಅವ್ರು ಮತ್ತೆ ದುಡ್ಡು ಕೊಟ್ಟು ನೀವು ಕೇಳಿದ್ರೆ ಹಚ್ಕೊಳಕ್ ಹೋಗ್ಬೇಡ್ರಿ ಅವ್ರಿಗೆ.
ಆಯಿತು, ಮಗಳಂತೂ ಕೊಟ್ಟೇನಿ, ಇಂಜಿನಿಯರ್ ಅಂತ ಕೊಟ್ಟೇನಿ.
ಹಾಂ,
ಅವ್ರಿಗೇನು ಆ ದೇವ್ರು ಒಳ್ಳೆ ಬುದ್ಧಿಯನ್ನು ಕೊಡಬೇಕು, ಒಳ್ಳೇದಾಗಲಿ ಅಂತ ಮತ್ತೆ ಹರಿಸ್ಬೇಕಾಗ್ತೈತಿ.
ಇಲ್ಲ, ಕೆಟ್ಟರಂತೂ ಅಲ್ರಿ, ಅವರು ದುಡ್ಡು ಕೊಡ್ಬೇಡ್ರಿ ಅಷ್ಟೇ.
ಆಯ್ತು, ಹಾಗೆ ಹಂಗೆ ನೋಡ್ಕೋತೀವಿ, ಹಂಗೆ ನೋಡ್ಕೋತೀವಿ.
ಇಷ್ಟು ತಿಳಿಸಿ ಹೋಗೋಣ ಅಂತ ಬಂದೆ ನಾನು.
ಆಯ್ತು, ಭಾಳ ಚೆನ್ನಾಗಾಯ್ತು. ಈ ವಿಷಯಗಳನ್ನು ಹೇಳಿದ್ರಲ್ಲ, ಮದುವೆ ಅಂತೂ ಆಗಿಬಿಟ್ಟೈತಿ, ಮುರುಗಡೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ದೇವ್ರವ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟಿರಲಿ. ಹಣಕಾಸಿನ ವ್ಯವಹಾರದಾಗ ಅವ್ರು ಹೆಲ್ಪ್ ಮಾಡಬಾರ್ದು ಅಂತಾರಲ್ಲ, ಅದನ್ನು ನಾನು ಹೆಂಗೆ ಮೇಂಟೈನ್ ಮಾಡ್ಕೋತೇನೆ.
ಹ್ಞೂ ಸರಿ. ನಮ್ಮ ಸಾವ್ಕಾರ, ನಾ ಈಗೇನು ಮಾತು ಹೇಳಿಲ್ಲ, ನಮ್ಮ ಕಿವಿ ಮಾತು ನಿಮ್ಗೆ.
ಹ್ಞೂ ಹೇಳಿ.
ಅವ್ರಿಗೆ ಏನು ವಿಷಯ ತಿಳಿಸ್ಬೇಡ್ರಿ ಇದನ್ನ, ನಾ ಹೇಳೇನ ಅಂತೇಳಿ.
ಹ್ಞೂ ಹ್ಞೂ
ಯಾಕಂದ್ರೆ ಮನ್ಸಿಗೆ ಸುಮ್ಮನೆ ಬೇಜಾರು ಮಾಡ್ಕೊಳ್ತಾರೆ, ಅಲ್ಲಿ ಹೋಗಿ ಹಿಂಗೆ ಹೇಳೋಣಲ್ಲ ಅಂತ.
ಅವರು ನನಗೆ ಈಗ ಮಗಳನ್ನು ಕೊಟ್ಟುಬಿಟ್ಟಿದ್ದೇನೆ, ಮದುವೆ ಮಾಡಿದ್ದೇನೆ. ನೀವು ಹೇಳಿದ್ದು ಕೇಳಿ ನನಗೆ ಭಾಳ ಸಂತೋಷ ಆಯಿತು. ಅಂಥ ಮನೆತನದಲ್ಲಿ ನಿಮ್ಮಂಥವ್ರು ಒಬ್ಬಳೆ ಹುಟ್ಟಿರಲ್ಲ. ನನ್ನ ಮಗಳು ಕೊಟ್ಟಿದ್ದೀವಿ, ನಾನು ಕೇಳು ಅಂತ ಆಗಲಿಲ್ಲ. ನಿಮ್ಮಂಥವ್ರು ಐತಿ ಅನ್ನೋದಕ್ಕೆ ದೇವರಲ್ಲಿ ಜೋಡಿಸ್ಕೊಂಡಾನ. ಆದ್ರೆ ಇಂಥದ್ದು ಏನಾದರೂ ವಿಷಯಗಳಿದ್ರೆ ನಾನು ನಿಮ್ಮ ಎದುರಿಗೂ ತರ್ತೇನೆ. ಬನ್ನಿ, ಚಹಾ ಕುಡ್ಕೊಂಡಾದ್ರೂ ಬನ್ನಿ.
ಇಲ್ಲ, ನಮ್ಮ ಸ್ವಲ್ಪ ಅರ್ಜೆಂಟ್ ಕೆಲಸ ಐತ್ರಿ.
ಇಲ್ಲ ಊಟ
ಹಾಗೇನೋ ಕೆಲಸ ಇದ್ರೆ ಫೋನ್ ಮಾಡಿ ನಾ ಬರ್ತೇನೆ ರೀ. ಹಾಂ ಸರಿ, ಬರ್ತೇನೆ ಬರ್ತೇನೆ, ಬರ್ರಿ ಬರ್ರಿ, ನಮಸ್ತೆ.
ಆಯ್ತು, ಮಾಡ್ತೀನಿ ಮಾಡ್ತೀನಿ, ದಯವಿಟ್ಟು ಮಾಡ್ತೀನಿ.
ಇನ್ನೊಂದ್ಸಲ ಬಂದ ಬರ್ರಿ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಮದುವೆ ಆಗೈತೆ ನಿಮ್ದು?
ಹಾಂ, ಇಲ್ಲ ರೀ, ಮಾಡ್ಕೋಬೇಕು, ಬರ್ತೇನೆ.
ಮಾಡಿ ಮಾಡಿ, ನೀವು ಸುಳ್ಳು ಹೇಳಬೇಡ್ರಿ. ಹಾಂ.
ಏನಪ್ಪ ಜಿಂಕಿದು ನೋಡಿದಲ್ಲ, ಅವ್ರ ನಮ್ಗೆ ಬಂದು ಅವಾಗ ಏನು ಹೇಳಿದ್ರು, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಿದರು.
ಹಾಂ, ಬರೋಬರ
ನಿಮ್ದೆಲ್ಲ ಹೊತ್ತಿಗೆಯನ್ನು ತೆಗಿಲಾಗಿ ನೋಡಿ, ಸಾಫ್ಟ್ವೇರ್ ಅಲ್ಲ, 7th fail, ಸೆವೆಂತ್ ಫೇಲು, ಏಳನೇ ಎತ್ತ. ಅಯ್ಯೋ ಶಿವನೇ, ಅಲ್ಲಪ್ಪ ನಿನ್ನಂಥವನಿಗೆ ಏಳನೇ ಎತ್ತಿಗೆ ಸೆವೆಂತ್ ಫೇಲ್ ಆದವನಿಗೆ ಮಗಳು ಕೊಟ್ಟನಲ್ಲಪ್ಪ, ಬಂಗಾರದಂಥ ಮಗಳಿದ್ದು. ಬೇರೆ ಯಾರ್ಯಾರು ಡಾಕ್ಟರ್ಸ್ ಬಂದಿದ್ರು, ಲಾಯರ್ ಬಂದಿದ್ರು, ಜಡ್ಜ್ಗಳು ಬಂದಿದ್ರು, ಅವ್ರಿಗೆ ನನ್ನ ಮಗಳನ್ನ ಕೊಡೋದು ಬಿಟ್ಟು ಸಾಫ್ಟ್ವೇರ್ ಇಂಜಿನಿಯರ್ ಅಂದ ತಕ್ಷಣ ನಾ ಖುಷಿಲಿ ಹಾಗಾದ್ರೆ ಏನೋ ಪಟ್ಟೆ. ಆಯಿತು, ಈಗ ನೀನು ಕೊಡೋದು ಕೊಟ್ಬಿಟ್ಟಿನಿ. ನನ್ನ ಮಗಳು ನೋಡ್ಲು, ನಿನ್ನ ನೋಡ್ಲು, ನನ್ನ ಮಗಳ ಮಖ ನೋಡ್ಕೊಂಡಿರ್ಬೇಕು. ನಿನ್ನಂಥ ಅಲಸಿಯನ್ನು ನನ್ನ ಜೀವನದಾಗ ನೋಡೋಂಥದ್ದು ಬಂತು. ಹೋಗು, ಜನರಿಗೆ ಏನು ಹೇಳ ನಾನು? ಹ್ಞೂ
ಏನಿವ ಮಗ ಊರಾಗಿಲ್ಲ, ಎಲ್ಲಿ ಹೋಗ್ಯಾನ ಏನಿವ? ನಾನು ಉಣಲ್ಲ, ಬಿಟ್ಟಿ ಕೂಳ್ ಸಿಕ್ತಂತಂದ್ರೆ ಅಲ್ಲೇ ಪಾಚ್ಕೊಂಬಿಡವ. ಹಾಂ, ಇರ್ಬೇಕು ನೋಡೋಣ, ಇಲ್ಲೇ ಒಳಗಿರ್ಬೇಕನ. ಏ ಇಲ್ಲೇ ಏನೇನ?
ಏ ಎಲ್ಲಿಗಿಪ್ಪ?
ಏ ನಾನು ಅಲ್ಲಿ ಊರಾಗೆಲ್ಲ ಹುಡುಗಾಕತ್ತೇನಿ. ಏನಲ್ಲಿ ಅದು ಏನೋ ವರ್ಷ ಅಂತ ಬಂದಿಲ್ಲ ಮುಸಡಿಗೆ.
ಏ ನಮಗೇನು ಹೊಸದನ ಮಾವ ಉಗುಳು ಕಳ್ಸಿದ್ನ.
ಏನಾತ? ಉಗುಳಿದ್ರ ನಿನಗೂ?
ಏ ವರ್ಷಕ್ಕೊಂತ ಮಂದಿ ಮಾಮೂಲಿ ಇವೆಲ್ಲ ನಮ್ಗೆ ಗೊತ್ತೈತೆ ನಿಂಗೆ.
ಹಾ ಹಾ,
ಹಾಂ
ಬರೇ ಇದಾತ್ ನೋಡಿ ನಿಂದ. ಎಲ್ಲದ ನಿಮ್ಮ ಮಾವ?
ಏ ಉಗುಳು ಉಗುಳು ಭಾಳ ಸೆಟ್ನಾಗ ಕುಂತಿದ್ನ.
ಹ್ಞೂ,
ನಮಗೆ ಮಾಮೂಲಿ ಅದೆಲ್ಲ ಉಗುಳ್ಸ್ಕೊಂಡು ನಾವು
ಮತ್ತು ಅದೇ ಎಲ್ಲೈತಿ ನಿನ್ನ ಹೆಂಡತಿ?
ಮ್ಯಾಗ ಮದ್ಕೊಂಡು ಬಿದ್ಕೊಂಡಿರ್ತದ ಹಂಗ ಮಾರ ನಮ್ಗೆ
ಬಿದ್ಕೊಂಡೈತೆ. ಹ್ಞೂ, ಒಟ್ಟು ಪ್ರೋಕ್ಷಣೆ ಆತ.
ಆತ.
ಹ್ಞೂ
ಯಾರ ಫಿಟ್ಟಿಂಗ್ ಇಟ್ಬಿಟ್ರ ನಮ್ಗೆ, ಎಲ್ಲ ಹೇಳ್ಬಿಟ್ರ ನಮ್ಗೆ.
ಹ್ಞೂ, ಇಟ್ಟು ಬಿಟ್ರ.
ಯಾ ಮೋಸ್ಟ್ಲಿ ನಿನ್ನ ಮಗ ಅದಾನಲ್ಲಪ್ಪ ಸಣ್ಣವ.
ಏ ಆಮೇಲೆ ಅಲ್ಲೇ ಹೊಲ್ದಾಗಿರ್ಬೇಕನ ಎಲ್ಲೇ ಯಾರ?
ಏ ಹೇಳಕ್ಕೆ ಬರ್ಬೇಡ, ಅವ ನಿಯತ್ ನಿಯತ್ ಅನ್ಕೊಂತ ಹೋಗೋ ಮಾರ ಮನುಷ್ಯ ಅವ.
ಬರೇ ಇದಾತು, ನಮ್ಮ ಮರ್ಯಾದೆ ತೆಗಾಕತ್ತಾನ ಊರಾಗೆಲ್ಲ ಅವ.
ನೀ ಬಂದಿದ್ದು ಚಲೋ ಆತ್ ನನಗೆ. ಯಾಕೆ ಹೇಳ, ಒಬ್ಬನೇ ಇದ್ದೆ ಕಂಪನಿ.
ಹಾಂ ಹಾಂ, ಇಲ್ಲಲೇ ನನಗೂ ಏನಾಗಿತ್ತು ಗೊತ್ತಾನೆ, ಊರಾಗ ಬೇಸರ ಆಗಿತ್ತು.
ಹ್ಞೂ ಹಾಂ
ಮತ್ತೆ ಏನಾರ ಇಲ್ಲೇ ಮತ್ತೆ ಅಲ್ಲಂತ ಮಾಡಿ ಹಾಕೋರು ಯಾರೆಲ್ಲ, ಮತ್ತೆ ಇಲ್ಲೇ ಏನಾರ ನಿನ್ ಜೋಡಿನ
ಈಗ ಮಾರ. ಏ ಬಾ, ವ್ಯವಸ್ಥೆ ಎಲ್ಲ ಮಾಡ್ಸೇನಿ.
ಅರ್ಸಿಯಲ್ಲ ನಮ್ದು ಏನಲ್ಲಿ ಮರ್ಯ.
ಹಾಂ ಜಿಬಿಟ್
ಹಾಂ ನಡಿ ನಡಿ ಬೆಟ್ಟೆ ಕೋಳ.
ನಮ್ಮ ಜಿಬಿಟ್ಟಿದ್ರು ಏ ಬಿಡ್ಬಿಡ.
ಹಾಂ ಬಾ ಬಾ, ಬಡದ ಬಾಚ್ಕೊಂಬಿಡಂ ಬಾ.
ಏನು ನೋಡಕತ್ತಿ ಬಾ.
ಏ ಬಂದ್ ನೋಡು, ನಿನ್ನ ಹೇಳ್ತಿ ಮ್ಯಾಲ ಮಕ್ಕೊಂಡದ್ಲ ಅಂದೆಲ್ಲ
ಯಾರು ಅವ್ನು ಮ್ಯಾಲ ಮಕ್ಕೊಂಡಿದ್ದು ತಗಲೆ.
ಬರಕತ್ತಾಳ ನೋಡು, ಹೆಂಗದ.
ನಿಂತ್ಕಣ್ಣ ಬರತತ್ ನೋಡಿ ಇನ್ನು ಈಗ ಎದ್ದು ಬಂದತ್ತು.
ಹ್ಞೂ
ಯಾವಾಗ ಬಂತ ನನ್ನ ಚಟಿ ಇದಕ್ಕೆ.
ಹ್ಞೂ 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 ಹ್ಞೂ
ಯಾವಾಗ ಬಂದ್ರಿ ಮಾವರ?
ಈಗ ಬಂದೆವ.
ಹೋಗೋದು ಯಾವಾಗ?
ಹಾ ಹೋಗದ ಹೋಗಂಗಿಲ್ಲ ಏವ.
ಹೋಗೋದು? ಹಾ. ಅಯ್ಯ, ನೀವು ಹೋಗ್ಲಿಲ್ಲ ಅಂತಂದ್ರ ನನ್ ನಮ್ಮಪ್ಪ ಹೊರಗೆ ಹಾಕ್ತಾನ ಮನಿಂದ.
ಹಾ ಏ ಅವ್ಯಾಕ ಹೊರ ಹಾಕಾನ?
ಹಾ.
ನಾನು ಇಲ್ಲೇ ಝಂಡಾ ಊರ್ತಾನೆ.
ಮತ್ ಇವನು ಇಲ್ಲೇ ಅದಾನ, ನೀವು ಇಲ್ಲೇ ಅದೀರಿ.
ಏನಾತು, ನಾವೊಬ್ಬ ಬಾರ ಹಾಕೇನು ನಿನಗೆ?
ದುಡಿಯಂಗಿಲ್ಲ, ದುಃಖ ಬಡಂಗಿಲ್ಲ, ಹಂಗ ಕುಂತಿರ್ತೀರಿ.
ಏ ಹೇ,
ಬಂದಾಗಿಂದ ಅರ್ಬಿ ಬಿಟ್ಟಿಲ್ಲ, ಹಂಗ ಅದಾವ ಇವ ಅರ್ಬಿನ.
ಅದು ನಮ್ಮ ಪದ್ಧತಿ, ಏನ್ ಮಾಡಕ್ ಆಗಂಗಿಲ್ಲ.
ಸುಮ್ಮನೆ ಯಾಕೆ ತೊಂದ್ರೆ ಹೆಣ್ಮಕ್ಳಿಗೆ ಒಗೆದು ಅಂತ ನಾವು ಇವನ್ನ ಹಾಕೊಂಡು ಅಡ್ಡಾಡ್ತಿರ್ತೇವೆ. ಹೌದಪ್ಪ?
ಹೌದು.
ತಿಳಿಯಂಗಿಲ್ಲ ಇವಕ್ಕೆ.
ಇನ್ 2 ದಿನ ಆಚೆ ಕಡೆ ಒಂದ್ ಮನಿ ಐತಿಲ್ಲ, ಅಲ್ಲೇ ಹಾಕ್ತೀವಿ ನೀವು ಇಬ್ಬರನ್ನ ಫಿಕ್ಸ್ ಮಾಡಿ.
ಹ್ಮ್. ಏ ಎಲ್ಲಾರ ಕೂಡ ಅತ್ತಾಗ ಅದಕ್ಕೆ ಯಾಕೆ ಸಿಟ್ ಸಿಟ್ ಮಾಡ್ಕೋತೀನಿ ನೀನು?
3 ಹೊತ್ತು ಊಟ ಕೊಟ್ರೆ ಸಾಕು ನಮ್ಗೆ.
ಏ ನಮಗೆ ಊಟ ತಿಂಡಿ ಸಂಪ ನಿದ್ದೆ ಆದ್ರೆ ಸಾಕು. ಮೂಲ್ಯಾಗರ ಕೂಡು, ಬೈಲಾಗರ ಕೂಡು, ಎಲ್ಲಾರ ಕೂಡು, ಒಟ್ಟ ಆರಾಮ್ ಇರ್ಬೇಕನ್ನೋ ನೋಡು.
ನಾನ ಇರಲ್ಲ ಈ ಮನ್ಯಾಗ.
ಹಾ ಭಾಳ ಚಲೋ ಆತಲ್ಲ, ನಾವಿರ್ತೇವೆ, ಇರಾಕ ಒಂದ್ ಜಾಗ ಆತ್ ನಮಗ.
ಅವಾಗ ಹೋಗಿ ಬಂದು ಮಾಡ್ತೇವೆ ಊರ ಕಡೆ, ನಾವು ಇಲ್ಲೇ ಇರ್ತೇವೆ ಅಷ್ಟ.
ಹಾ ಅಷ್ಟು ಮಾಡಂತು.
ಎಲ್ಲದಕ್ಕೂ ಗಟ್ಟಿಯಾಗೆ ಬಂದಿರಿ.
ಮತ್ತೆ ನಮ್ಮ ಮನ್ತನ ಅದ.
ನಾಚಿಕೆ ಮಾನ ಮರ್ಯಾದೆ ಎಲ್ಲ ಕಟ್ಟಿ ಗಂಟು ಮಾಡಿ ಒಗದು ಬಂದ್ಬಿಟ್ಟೇವೆ. ಮತ್ತೆ
ಇಬ್ಬರದು ನೋಡ್ ನೋಡ್ ನನಗ್ ತಲಿ ಕೆಟ್ಟ ಹೋಗೈತಿ. ನಮ್ಮಪ್ಪ ನೋಡಿದ್ರ ನಿಮ್ಮಿಬ್ಬರನ್ನ ಇಟ್ಕೊಂಡ್ರ ನನ್ ಒದ್ದು ಹೊರಗ್ ಹಾಕ್ತಾನ. ಏನ್ರಿ ಹಾಳ್ ಗುಂಡಿ ಬಿದ್ಕೊಂಡ್ ಹಾಳಾಗಿ ಹೋಗ್ರಿ, ನನ್ ಸುದ್ದಿಗಂತೂ ಬರ್ಬೇಡ್ರಿ.
No, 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 no.
ಹಾಂ ಹ್ಞೂ
ಈಗ ನಮ್ಮ ಮಾವ ಬಂದು ಥು ಅಂತ ಉಗುಳ್ತಾನ, ಉಗುಳಿಸ್ಕೊಳೋನು.
ಹ್ಞೂ. ಹೇ ಏನು ಉಗುಳ್ತಾನಲೆ, ಉಗುಳ್ಳಿ ಬಿಡ, ಏನಾತ?
ಹಾಂ
ಹಾಂ ನಮಗೆ ಸಂಪ ಊಟ ನಿದ್ದೆ ಆದ್ರೆ ಸಾಕಪ್ಪ.
ಹ್ಞೂ ಹೌದು,
ನಾವು ಬೇಕಾದ ಮಾಡ್ಕೊಳ್ಳಿ, ಉಗುದಾರ ಉಗಿಲಿ, ಬೈದಾರ ಬೈಲಿ, ಎಲ್ಲ ಮಿಕ್ಕಿದವರು ಅದೇವು ನಾವು.
ಉಗುಳಿ ಅಷ್ಟೇ.
ನಮಗೇನ ಆರಾಮ್ ಇರ್ಬೇಕು ಅನ್ನೋದು.
ಹ್ಞೂ ಆಹಾ ಹಾ ಅಷ್ಟೇ.
ಹ್ಞೂ ಅರ್ಥ ಇಲ್ಲ.
ಬಂದ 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 ಸುಮ್ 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 ಉಗುಳ್ತಾನ ನೋಡಿ.
ಹಾಂ
ಹಾ ಛೀ, ನಾಚಿಕಿಲ್ ಜೀವ. ಇದನ್ನು ಬಂದು ಗಟಾಸಿತ್ತು ಮತ್ತು ಅವ್ರ ಅಪ್ಪನ ಕರ್ಕೊಂಡು ಹೋಗಿ ಎದಕ್ಕೆ ಬರ್ತಾವೆ ನೀವು?
No, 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 no.
ನೋಡಿದೆ ಹೆಂಗೆ ಉಗುಳ್ದ ಮುದುಕ ಮಾವ.
ಹೋಗಳ್ಳಿ ಬಿಡ್ಲೆ, ಏನಾತ? ಇದೇನು ಹೊಸದ ನಮಗೆ?
ಆಗ ಒರೆಸ್ಕೊಂಡ್ಬಿಟ್ರೆ ಮುಗೀತಪ್ಪ.
ಅದ ಅಂತೀನಿ, ಹೊಸದಲ್ಲಿ ಇದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಹಾಂ ಹಾಂ
ಮೊದಲು ಠಿಕಾಣಿ ಹೊಡಾಕ ನೋಡ್ಬೇಕು.
ಅದು ಮುಖ್ಯ, ಅದು ಮುಖ್ಯ.
ಹಾಂ ಹಾಂ, ಇದೇನು ಹೊಸದಲ್ಲ, ಅದು ಕೇಳಿದಿಲ್ಲ, ಹಳೆಯ ಮನಿ ತೊಳೆಯ.
ಹ್ಞೂ ಹ್ಞೂ ಆಗ ಹ್ಞೂ ಮನೆ ತೊಳೆಯ ಎಲ್ಲಿದಾರಲ್ಲ
ಹಾಂ ಅಷ್ಟ ನಡಿ ನಡಿ ಹೋಗ ನಡಿ, ಅಲ್ಲಿ ಕೊಟ್ಟಾರಲ್ಲ ಅಲ್ಲಿ ಹೋಗೋದು.
ಏನಂದೆ ಶಿಸ್ತು ಊಟ ಮಾಡಿ ಮ್ಯಾ ಮಕ್ಕೊಂಬರ ನಡೆಯುತ್ತೆ.
ಹಾಂ ಅರ್ಥ ಮಾಡೋ ನಡಿ ನಡಿಲೇ. ಏ ನಡಿ.
ನೋಡವ, ಏನೋ ಗಂಡ ಹೆಂಡತಿ ಬಂದಿದ್ರಿ, ನಾನು ಒಬ್ಬನೇ ಇದ್ದೆ ಅಂತ ಹೇಳಿ ಎರಡು ಮಂದಿ ಇಟ್ಕೊಂಡಿದ್ವಿ. ಈಗ ಅವ್ರ ಅಪ್ಪನ ಒಬ್ಬನ ಕರ್ಕೊಂಬಂದಾನೀಗವ. ಹಿಂಗಂದ್ರೆ ನಾ ಒಬ್ಬನ ದುಡಿಯೋವಾಗಿರ್ತೀನಿ, ಇದೆಲ್ಲ ನನಗೆ ಸರಿ ಅನ್ಸೋದಿಲ್ಲ. ಈಗೇನಿದ್ರು ಅವರ ನಿನ್ನ ಗಂಡನ್ನ ನಿಮ್ಮ ಮಾವನ ಕರ್ಕೊಂಡು ಇವತ್ತಿಂದಾನ ನೀವು ನಿಮ್ಮೂರಿಗೆ ಹೋಗ್ರಿ. ಅವ್ರ ಅಂಬ್ಲಿ ಏರ ಕುಡೀರಿ, ಗಂಜಿ ಏರ ಕುಡೀರಿ, ನಿಮ್ಮ ಅರ್ಥಕ್ಕೆ ನೀವು ಹೆಂಗಾರ ಇರ್ರಿ. ಬರುವಾಗ ಮಾತ್ರ ಇನ್ನೊಮ್ಮೆ ನೀವು ಒಬ್ಬಳ ಬಾರ. ನೋಡಮ್ಮ, ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂತ ನೀ ಬೇಜಾರು ಮಾಡ್ಕೋಬೇಡ. ನಿಮ್ಮ ಗಂಡ ಮತ್ತು ನಿಮ್ಮ ಮಾವ ಭಾಳ ಸೋಮಾರಿಗಳದಾರ. ಆ ಸೋಮಾರಿತನ ಸ್ವಲ್ಪ ದಿವ್ಸ ಹೋಗಲಿ. ನನಗೆ ದೇವರು ಅವ್ರನ್ನ ಹೊರಗೆ ಹಾಕಬೇಕು ನಿಮ್ಮನ್ನ ಅಂತ ಅಂಥದ್ದೇನಿಲ್ಲ. ಅವ್ರು ಸೋಮಾರಿತನ ಹೋಗಲಿ. ಆಮ್ಯಾಗ ಎಷ್ಟು ಅವ್ರು ಅಷ್ಟೇ ಅಲ್ಲ, ಎಷ್ಟು ಮಂದಿ ಒಂದು 10 ಮಂದಿ ಬಂದರು ಅನ್ನ ಮಾಡಿ ಹಾಕಷ್ಟು ದೇವ್ರು ನನಗೆ ಆ ಶಕ್ತಿ ಕೊಟ್ಟಾನ. ಆದ್ರೆ ಅದನ್ನು ಆ ಸೋಮಾರಿತನ ಹೆಂಗೆ ಬಿಡಿಸಿರಿ ಅವತ್ತು ಅವ್ರಿಗೆ ಕರ್ಕೊಂಬರ.
ಮೋಸ್ಟ್ಲಿ ನಮ್ಮ ಮಾವ ಕರೆದ, ಯಾಕಂದ್ರೆ ಮ್ಯಾಗ ಗಾದಿ ಗಿದಿ ಹಾಸಿ ಅವ್ರಿಗೆ ಮೆತ್ತಗಾಗಿ ಮಾಡಿಕೊಡ್ಲಿ ಅಂತ ಕರೆದಿರ್ಬೇಕು.
ಹ್ಮ್ ಹ್ಮ್
ಇದೇನಾಯಪ್ಪ
ಹೌದಲ್ಲಿ, ಮತ್ತೆ ಏನ ಅಂದಿ, ಬ್ಯಾಗ್ ಬಂದು ಕೈಯಾಗ ಬಿತ್ತಲ್ಲ.
ಯಾಕೆ ಬ್ಯಾಗ್ ಹೋಗ್ದಿ?
ಹಾ, ನಿನ್ ಮಾತ್ ಕಟ್ಗೆ 4 ದಿನ ಇರಾಕ್ ಬಂದೆ ನೋಡು, ನಮ್ಮಪ್ಪ ಚಂದ ಹಿಡ್ದು ಹೊರಗ್ ಹಾಕ್ದ ಈಗ.
ಹಾಂ, ಹೇಳ್ಬೇಕಿಲ್ಲ ಪಾಪ, ವಯಸ್ಸಾದ ಮುದುಕೈತಿ ಅಂತೇಳಿ.
ಅದ ವಯಸ್ಸಾಗಿದ್ದು ವಯಸ್ಸಿದ್ದಿದ್ದು ಬಂದ್ಕ ನಾಯಿ ಬಿಡ್ತಾನ ಈಗ.
ನಾಯಿ ಬಿಡ್ತಾನ ಯಪ್ಪ.
ಹ್ಮ್
ಏ ನಮಗ ನಾಯಿ ಅಂದ್ರೆ ಆಗ ಬರುತ್ತಲ್ಲಪ್ಪ.
ಹಾಂ, ನಮ್ಮ ಮುದುಗೈಗೆ ಏ ಅದನ್ನ ಯಾರು ಹೇಳ್ಯಾರ ಯಪ್ಪ?
ಹ್ಞೂ ಹ್ಞೂ ಹೋಗೋ ನಡ್ಲಿ ಮರೆ, ನಮ್ಮೂರು ನಮಗ ಚಂದ. ಹೋಗುಂಬಾ, ಇವ್ರ ಕಡೆ ಯಾಕಿರ್ಬೇಕು ಇಷ್ಟ. ಅಲ್ಲಲ್ಲಿ ನಾವು ಉಗಿಸ್ಕೊಂಡಿವಪ್ಪ.
ಅಲ್ಲ, ಬ್ಯಾಗ್ರ ಹೊತ್ಕೊಂಬಾ,
ನೀರೈತಿ,
ಹ್ಮ್ ನಡಿ, ಹೆಂಗ್ ಹೊತ್ಕೊಂಡ್ ಬಂದಿದ್ದೆ ಹಂಗ.
ಬಾ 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 ಹೋಗುಂಬಾ.
ನೀರು ಹಿಡಿ ಯಪ್ಪ.
ಏ ಹೋಗಲೇ, ನಾನು ಬಾ ಹೋಗುಂಬಾ.
ಇಲ್ಲಿಂದ ಚಳಿ ಗಂಟು
ಏ ಒಳ್ಳೆ ಬಂದ್ವಿ ಮರೆ, ನಾ ಏನೋ ವಿಚಾರ ಇಟ್ಕೊಂಡು ಬಂದೆ, ಕೆಲಸ ಆಗಿಲ್ಲ ಬಿಡಪ್ಪ ತಮ್ಮ.
4 ದಿನ ಇದ್ದು ಹೋಗ್ಬೇಕಂತ ಹೋದೆ.
ಇದು ಏನ ಅಲ್ಲೇ ಗಂಜರ ಏನಾರ ಇದ್ರೆ ಮಾಡ್ಕೊಂಡು ಊರಾಗ ಉಣ್ಣಂತ.
No, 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 no.
ಹೋಗುಂಬಾ ಹೋಗುಂಬಾ ಅತ್ತ ಬಾ. ಪ್ರಿಯ ವೀಕ್ಷಕರೇ, ನಾವು ಇಲ್ಲಿವರೆಗೂ ಮಾಡಿದ್ದು ಕೇವಲ ತಮಾಷೆಗಾಗಿ. ಎಲ್ಲರೂ ನಮ್ಮ ಕಲೆಯನ್ನು ಮೆಚ್ಚಿ ನಮ್ಮ ಕಲೆಯನ್ನು ಬೆಳೆಸಬೇಕಂತ ಹೇಳ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಟಣ್ಣನಿಸಿರಿ.